ಮದ್ದೂರು ತಾಲೂಕು ಅಣ್ಣೂರು ಗ್ರಾಮಕ್ಕೆ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಭೇಟಿ ನೀಡಿದ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು ಅಭಿನಂದಿಸಿ ಗೌರವಿಸಿದರು. ನಂತರ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಮಾತನಾಡಿ, ನನ್ನ ರಾಜಕೀಯ ಅವಧಿಯಲ್ಲಿ ಪಕ್ಷಾತೀತವಾಗಿ ಗ್ರಾಮಗಳ ಅಭಿವೃದ್ಧಿಗೆ ಶ್ರಮಿಸಿದ್ದೇನೆ. ಇದರ ಪ್ರತಿಫಲವಾಗಿ ಈಗ ನನಗೆ ಯಾವುದೇ ಅಧಿಕಾರವಿಲ್ಲದಿದ್ದರೂ ನಾನು ಯಾವುದೇ ಗ್ರಾಮಕ್ಕೆ ಹೋದರೂ ಇಂದಿಗೂ ಸಹ ನನ್ನನ್ನು ಪ್ರೀತಿಯಿಂದ ಕಾಣುತ್ತಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದರು. ನಂತರ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರು ಇತ್ತೀಚೆಗೆ ನಿಧನಗೊಂಡ ಜೆಡಿಎಸ್ ಹಿರಿಯ ಮುಖಂಡರಾದ ಪಾಪಣ್ಣ ಮತ್ತು ಜೋಗಪ್ಪ ಅವರ ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದರು. ನಂತರ ಇತ್ತೀಚೆಗೆ ಅಪಘಾತದಿಂದ ಗಾಯಗೊಂಡಿದ್ದ ಜೆಡಿಎಸ್ ಹಿರಿಯ ಮುಖಂಡರಾದ ಎಟಿ ಶಂಕರೇಗೌಡ ಮತ್ತು ಚಿಕ್ಕಸಿದ್ದಯ್ಯ ಅವರನ್ನು ಡಿಸಿ ತಮ್ಮಣ್ಣ ಅವರು ಭೇಟಿ ಮಾಡಿ ಶನಿವಾರ ಸಂಜೆ ಐದು ಗಂಟೆಯಲ್ಲಿ ಆರೋಗ್ಯ ವಿಚಾರಿಸಿದರು. ಈ ವೇಳೆ ಗ್ರಾಮದ ಮುಖಂಡರಾದ ಕರಡಕೆರೆ ಹನುಮಂತೇಗೌಡ, ಶಿವಲಿಂಗೇಗೌಡ, ಅಣ್ಣೂರ್ ನವೀನ್, ಕೆಟಿ ಸುರೇಶ್, ಅಣ್ಣೂರ್ ಯೋಗೇಂದ್ರ, ಓಂಡಾ ಸಿದ್ದೇಗೌಡ, ವಿನು, ಅರವಿಂದ್, ಚನ್ನಪ್ಪ, ದೇವರಾಜು, ಸುಂದರ್, ಶಿವಣ್ಣ, ಕೃಷ್ಣ, ಪುಟ್ಶೆಟ್ಟಿ, ಚನ್ಶೆಟ್ಟಿ, ಸಂತೋಷ್, ಸುನಿಲ್ ಸೇರಿದಂತೆ ಹಲವರಿದ್ದರು.
ಇಬ್ರು ರೂಮ್ಮೇಟ್ ಗಿನ್ಯಾನ ಇವರು ಕೆ ಟಿ ಕ್ಲಾಸ್ಮೇಟು.
ಮಳವಳ್ಳಿ ಯಾವ ಕಾಲೇಜ್?
ಕಾರ್ ಆಕ್ಸಿಡೆಂಟ್ ಆಗಿತ್ತು.
ಫುಲ್ಲು ಕಾರ್ ಫುಲ್ಲು ಹೋಗ್ತಾಣ.
ಇಲ್ಲಿ ಬಿಡದಿಯಿಂದ ಮುಂದಕ್ಕೆ ನಾನು ನಮ್ಮ ಮಿಸ್ಸಸ್ ಬರ್ತಾ ಇದ್ದ ಇನ್ವಿಟೇಷನ್ ಕೊಟ್ಬಿಟ್ಟು ನಮ್ಮ ಮಗ ಇದರಲ್ಲಿ.
ಜಮೀನು ಕೊಡ್ತಾರ. ಒಂದು.